ಯಾರೋ ಗೆಲ್ಟ ಆ ಆ ಬಡ ರಂಗಣ್ಣನ ಬಗ್ಗೆ ಯಾಕೆ ಟಾರ್ಗೆಟ್ ಮಾಡ್ತಾ ನಾವೇನು ಟಾರ್ಗೆಟ್ ಮಾಡಿಲ್ಲಪ್ಪ ನಾವ್ಯಾಕೆ ಟಾರ್ಗೆಟ್ ಮಾಡ್ಬೇಕು ಆ ಯಪ್ಪನೇ ನನ್ನ ಬಗ್ಗೆ ಬರ್ದಿದ್ದು ಆ ಬಚ್ಚಂಡಿದ್ದ ಜಗದೀಶ್ ಅಂತ ಸೊ ಈ ಅಪ್ಪನ ಏನು ಬಚ್ಚಿಕವನೇ ಅಂತ ನಾನು ಹೇಳ್ತಾ ಇದ್ದೀನಿ ಈಗ ನಾನು ಬಚ್ಚಿಕೊಂಡಿದ್ದೀನಿ ಅಂತ ರಂಗ ರಂಗಣ ಮೇಲೆ ಅಪ್ಪ ಯಾರೋ ಹೇಳಿದ್ರು ರಂಗ ರಂಗ ಅಂತ ಹೇಳಕ್ ಹೋಗ್ಬಿಡಿ ವಯಸ್ಸು ಜಾಸ್ತಿ ಆಗಿದೆ ಅವ್ರಿಗೆ ಗೌರವ ಕೊಡ್ಬೇಕು ಜಗದೀಶು ನೀವ್ ಏನೇ ಹೋರಾಟ ಮಾಡಿ ಗೌರವದಲ್ಲಿ ಏನ್ ಕಡಿಮೆ ಅಂತಂದ್ರೆ ಅದಕ್ಕೆ ಅವ್ರ ಅಡ್ವೈಸ್ ಮಾಡುದು ನಂದು ತಪ್ಪಿತ್ತು ಹಾಗಾಗಿ ರಂಗಣ ಅಂತ ಹೇಳ್ತೀನಿ ಪಬ್ಲಿಕ್ ಟಿ ವಿ ರಂಗಣ ಅವರೇ ನಾನ್ ನಿಮ್ ಮನೆ ಲೆಕ್ಕಾಚಾರ ಕೇಳದೆ ತಪ್ಪೇನು ನೀವು ಸಂವಿಧಾನಕ್ಕಿಂತ ದೊಡ್ಡವರಾ ಸರ್ಕಾರಕ್ಕಿಂತ ದೊಡ್ಡವರ ವ್ಯವಸ್ಥೆಗಿಂತ ದೊಡ್ಡವರಾ ಪಾರದರ್ಶಕತೆಗಿಂತ ದೊಡ್ಡವರಾ ಸತ್ಯಕ್ಕಿಂತ ದೊಡ್ಡವರ ಒಂದ್ ಕೆಲ್ಸ ಮಾಡಿ ರಂಗಣ ನಾನು ಹೇಳ್ತಾ ಸುಳ್ಳು ಅಂತಂದ್ರೆ ರಾತ್ರಿ ಹೆಂಗಿದ್ರು ಬುಲೆಟನ್ ಹಾಕಂತೀಯ ಆ ಬುಲೆಟನ್ ಅಲ್ಲಿ ನಾನು ಹೇಳಿದ್ದೀನಿ ಸತ್ಯ ಅಂತ ನಾನೆಸಿ ಹೋಗ್ಬಿಡ ನನ್ ಫೋಟೋ ಹಾಕು

ಇಪ್ಪತ್ತು ಜನ ಕಾಂಗ್ರೆಸ್ ಬಟಂಗಿಗಳನ್ನ ರೇಡ್ ಮಾಡಿಸಿದೀನಿ ಇನ್ಕಮ್ ಟ್ಯಾಕ್ಸ್ ಎರಡ್ ಸಾವಿರದ ಎಂಟರಲ್ಲಿ ಟೂ ತೌಸಂಡ್ ಏಟ್ ಎರಡ್ ಸಾವಿರದ ಹತ್ತರಲ್ಲಿ ಐವತ್ತೊಂದು ಜನ ಐ ಪಿ ಎಸ್ ಆಫೀಸರ್ ನ ಬ್ಲಾಕ್ ಹಿಷ್ಟ್ ಮಾಡಿದೀನಿ ಹೋರಾಟ ಅನ್ನೋದು ಬ್ಲಡ್ ಐತೆ ಬೇಕಾರೆ ಟೆಸ್ಟ್ ಮಾಡ್ಕೊಳ್ಳಿ